ಅಣ್ಣ ವಾಂತಿ ಬರ್ತದೆ, ನಂಗೆ ಕಿನ್ಕಿ ಕೊಡೋಣ
ಏ ನಮ್ದು ಇಲ್ಲೇ ಮುಂದೆ ಬಿಜಾಪುರ ಬರ್ತಾ ಸುಮ್ ಕುಂದ್ರಪ್ಪ.
ಅಣ್ಣ. ಭಾಳ ದೂರ ಐತೆ ನಾನು ಊರು.
ನಾವು ವಾಂಚ್ ಬರತ್ತೆ ಎಷ್ಟ್ರಾಗ ಐತಣ್ಣ?
ಏ ಯಾರು ಮಾರ ನೀ?
ಹಾಂ ಇವರು ಈ ಊರಿನ ಎಮ್ ಎಲ್ ಇವರು ಏನು
ವಾಂಚ್ ಬರೋದು ನೋಡ್ಲಿ ಅವಂಗ.
ಎಮ್ ಎಲ್ ಎ ಆದ್ರೆ ನಾ ಏನು ಮಾಡಲಿ
ಸುಮ್ಮನೆ
ಕೇಳಿಸ್ತೀರಿ ಏನು?
ಅಣ್ಣ?
ಎಮ್ ಎಲ್ ಎದು ಕೇಸ್ಕೊಂಡು ಬಡಸ್ಗೇಸಿ ಸುಮ್ಮನೆ.
ಏ ನಮ್ಮ ದೋಸ್ತನ ಹೆಸರು ಎಮ್ ಎಲ್ ಸುಮ್ ಕುಂದ್ರ ನೀವು.
ಎಮ್ ಎಲ್ ಎ ಆದ್ರೆ ನಾ ಏನು ಮಾಡಲಿ?
ಹಾಂ
ನಂದು ಭಾಳ ದೂರ ಐತಿ ಊರು, ಕಿನ್ಕಿ ಕೊಡಲ್ಲ ಅಣ್ಣ.
ಹೆಂಗಪ್ಪ ಬಿಟ್ಟು ಕೊಡ್ತೇನೆ ಕೇಳಾತಾನಲ್ಲಿ.
ನೀ ಮ್ಯಾಲ ಇವ್ನ ಮ್ಯಾಲ ವಾಂತಿ ಮಾಡ್ರು ನಾ ಸೀಟ್ ಬಿಟ್ಕೊಡಂಗಿಲ್ಲ.
ನಾ ಡ್ರೈವರ್ಗೆ ಹೇಳ್ ಡ್ರೈವರ್ಗೆ ಹೇಳ್ತೇನೆ ಅಣ್ಣ, ಕೊಳ್ಳ
ಏ ಒಂದು ಕೆಲಸ ಮಾಡಿ, ನಿನ್ನ ಆಧಾರ್ ಕಾರ್ಡ್ ಐತೇನೆ?
ನಾವು ಸೀಟು ಆರ್ ಸಿ ಬಿ ಯಾವತ್ತೂ ಬಿಟ್ಕೊಡಂಗಿಲ್ಲ, ನಮಗೆ ಕಿಟಕಿ ಸೀಟ್ ಬೇಕು.
ಆಧಾರ್ ಕಾರ್ಡ್ ಐತಿ
ಯಾ ಹುಡುಗಿ ಮಸ್ತ್ ನೋಡ್ಲಿ, ಇಲ್ಲಿ ನೋಡಿ ಇಲ್ಲಿ.
ಎಲ್ಲಿ ದೋಸ್ತ?
ಅಣ್ಣ.
ಅಯ್ಯೋ
ಹುಡುಗಿರ್ಲಿ ಅಣ್ಣ, ನಂಗೆ ಕಿನ್ಕಿ ಕೊಟ್ಬಿಡ ಸಾಕು.
ಏ ಯಾರಲ್ಲ ಯಾವಿಸ್ ಮುಂದೆ ಕಳ್ಸವನ.
ಊರಿಗೆ ಒಂದೈತಿ, ಉಡಾಳಿಗೆ ಒಂದೈತಪ್ಪ. ದೋಸ್ತ ಬಸ್ ಸ್ಟ್ಯಾಂಡ್ ಬಂದದು ಏನು ತಿನ್ನಕ್ಕೆ ತೊಂಬೋಗಿ ಚಿಪ್ಸ್ ಅದು ಏನ್ರ?
ಏ ಹೌದ್ಲಿಪ್ಪ, ಮೊದ್ಲ ನೀವು ಫಸ್ಟ್ ಟೈಮ್ ಹೊಂಟಿ ಬೀಗರ್ ಮನೆಗೆ ಏನ್ರ ಒಯ್ದ ಪದ್ಧತಿ ಐತೆ ಇಲ್ಲೋ ನಿಮ್ಮ ಕಡೆ?
ಹ್ಞೂ ದೋಸ್ತ ಐದು ದೋಸ್ತ. ಏನು ನಮ್ಮ ಮನ್ಯಾಗ ಯಾರು ಏನೂ ಹೇಳಿಲ್ಲ, ಹಂಗೆ ಬಂದಿ ನಾನು. ಮನ್ಯಾಗಿನ ಮಂದಿಗೆ ಬಿಟ್ಟು ಕೇಸ್ ಬಂದೀನಿ ನಾನು ಒಬ್ಬನೇ ಹೆಣ್ಣು ನೋಡಕ್ಕೆ.
ಓ ಒಣ್ಣೆದಲ್ಲ ಈಗ ನೀ ಹೊಂಟಿದ್ದ?
ಹ್ಞೂ ದೋಸ್ತ.
ನಡಿ ನಡಿ ಹೋಗು ನಡಿ
ಕನ್ನೆ ನೋಡಕ್ ಹೊಂಟ್ರಿ ಪೇಡ ಗಿಡ ತೊಗೊಂಡವ್ರಿ ಅಣ್ಣ, ಧಾರವಾಡ ಪೇಡ.
ಹಾಂ ಇವ್ರೊಂದು ಹೇಳಿದ್ರು ನೋಡಿ, ಅದೇ ತೊಳಾಕ್ತೀವ್ರಣ್ಣ.
ನಡಿ. ದೊಡ್ಡ ಯಾರು ನಿಮ್ಮ ಮಾಪ್ ಕೊಡ್ತಾನ ಇಲ್ಲಿ ದೋಸ್ತ?
ಕೊಡ
ಹಂಗ ಹೊಂಟೆ ಉಳ್ದ ಅವ್ರು ಕೇಳಲಿ ಮತ್ ಬಿಟ್ಟು ಹೋಗಿಗ್ಯಾರ.
ಕೇಳಮ್ ತಡಿ, ಕೇಳಿ ಕೇಳೋಗಂದ ಸರ್ ಎಷ್ಟೊತ್ತಕ ನಿಂದಿರ್ತೀರಿ ಅಣ್ಣ?
ದೋಸ್ತ ನೋಡ, ಒಂದ್ ಐದ್ ನಿಮಿಷ ಇರ್ತೈತ್ ಬಸ್,
ಹಾಂ ರೀ
ಪಟ್ನ ಹೋಗಿ ಬಾ,
ಭಾಳ ತನ ನಿಲ್ಲಂಗಿಲ್ಲ.
ಒಂದು ಐದೇ ನಿಮಿಷ ಬರ್ತೀನಿ ಸರ್, ಒಂದೇ ನಿಮಿಷ.
ಪಟ್ನ ಹೋಗಿ ಬಾ.
ಈ ಬಾಟ್ಲಿ ಇಟ್ಕೋತೀರಿ ಇಲ್ಲೇ ನಾವು ಬರೋ. ಹಾಂ
ಮಾಲರ ಭಾಳ ಹಾಕ್ಸೀವಿ, ಗಿರೇಕ ಬಡ ಬಡ ಬಂದ್ರೆ ವ್ಯಾಪಾರ ಆಕತಿ. ಹ್ಞೂ, ಒಂದು ಅಂಗಡಿಯಿಂದ ಎರಡು ಅಂಗಡಿ, ಎರಡು ಅಂಗಡಿಯಿಂದ ಮೂರು ಅಂಗಡಿ ಹಾಕ್ಕೊಂಡು ಸೂರ್ಯವಂಶ ತುಂಡಾಗಬೇಕಾಗೈತೆ ನಾವು ಈಗ. ಹ್ಞೂ, ಬರಬರ ಗಿರೇಕ್ ಬರ್ಬೇಕು ನೋಡಪ್ಪ. ಬಸ್ ಎಲ್ಲ ಬರ್ತಾವು, ಜನ ಇಳಿತೊಳಗೆ ಹಿಂದೆ ಮುಂದೆ ಮಾಡ್ತಾರಲ್ಲ. ಏನು ರೊಕ್ಕ ಅದಾವ ಏನು? ಹೆಣ್ಮಕ್ಳಿಂದ್ರ ಬರೋದೇ ಇಲ್ಲಪ್ಪ. ಅದ್ರ ಕಡೆ ಫ್ರೀ ಮಾಡಿದ್ರು ಬಸ್ ಹತ್ತಾರ. ಒಂದು ಲೀಟ್ರ್ ಬರೋಕೆ ಬೇಡ. ಏ ಇಲ್ಲಿ ಇಬ್ರು ಯಾರ ಬರತ್ತಾರ ತಡಿ, ನಮ್ಮ ಅಂಗಡಿಗೆ ಬಂದ್ರ ತಡಿ. ಏನು ರೀ ಅಣ್ಣ? ಆರಾಮ್ ನೀರು ರೀ? ತಗೋ ಕುರ್ಕುರ್ ರೀ. ಯಾವ್ದು ಬೇಕು ಹೇಳ್ರಿ, ಕುರ್ಕುರ್ ಭಾಳ ಅದಾವು. ಇದು ಭಾಳ ರೇಟ್ ಆಗ್ಬೋದು ತಡ್ರಿಪ್ಪ, ನೋಡ್ತೀನಿ ರೇಟ್ ಅದ. ಹತ್ತು ರೂಪಾಯಿ ನೋಡ್ರಿ, ಒಂದು ಎರಡು ರೀ. ಎರಡು ತೋರಿ, ದೂರಿಂದ ದಾರಿ ಐತಿ. ಬ್ಯಾಡ ಅಂದ್ರೆ ಮತ್ತು ಬ್ರೆಡ್ ಇದು ದಾನಿ. ಅವನು ಬಸ್ಸಿಂಗ್ ಅರ್ಜೆಂಟ್ದಾಗ ಹತ್ತು ರೂಪಾಯಿ ಕಡಿಮೆ ಕೊಟ್ಟು ನೋಡಿ ಗಿರೇಕಿ. ಏನು ಜನ ಅದಾರಪ್ಪ, ಗಡ್ಬಡ್ ಗಡ್ಬಡ್ ಮಾಡಿ ಹತ್ತು ರೂಪಾಯಿನ ಬಾರ್ಸಿ ಹೋಗ್ಬಿಟ್ರು. ಹೋಗ್ಲಿ ಬಿಡು.
ಬಾ ದೋಸ್ತ, ಹೇಳು ದೋಸ್ತ.
ಲೇ ದೋಸ್ತ, ಐಟಮ್ ಹೆಂಗೆ ತೊಗೋಬೇಕಂದ್ರ ಬರೀ ನೀ ಐಟಮ್ ಓದಿದ್ ನೋಡಿ ನೀನು ಹುಡುಗಿ ಫಿಕ್ಸ್ ಮಾಡಿರ್ಬೇಕು ಅವ್ರ.
ಹಾಂ ಏನು ದೋಸ್ತ ಇಟ್ಟೆಲ್ಲ ಮಾತಾಡಿದ ದೋಸ್ತ, ಏನು ನಿನಗೆ ನೋಡಕ್ಕೆ ಹೊಂಟದ ನನಗೆ ನೋಡಕ್ಕೆ ಹೊಂಟದ?
ಆ ಟೈಪ್ ಐಟಮ್ ತೊಗೋಬೇಕು ನೋಡ. ನಿನಗಲ್ಲಿ ಯಾಕೆ ಈ ಡೌಟ್ ಯಾಕೆ ಬಂತು ನಿಂಗೆ?
ಒಂದು ಕೆಲಸ ಮಾಡ, ಬೂಟ್ಲೆ ಬಡ್ದು ಬಿಡು ನನ್ನ. ಅಲ್ಲಿ ದೋಸ್ತ ಚಸ್ಮಾ ಹಾಕೊಂಡು ಅರ್ಬಿ ಹಾಕೊಂಡು ಚಲೋ ಚಲೋ ಅರ್ಬಿ ಹಾಕೊಂಡು ಬಂದು ನೋಡಿಕೆ ನಿನಗೆ ಕೊಡ್ಬೇಕು.
ಚಂದ ಕಾಣತನ
ಚಂದ ಕಾಣತಿಪ್ಪ, ನೀನೇ ಮಾಡ್ಕೊಂಬಿಡು, ನಾ ಹೋಗ್ಕಿನ ಕಡೆ ಎಲ್ಲಾರ. ಹೆಂಗೆ ದೋಸ್ತ, ಎಂಥ ದೋಸ್ತಪ್ಪ ನೀನು, ಚಸ್ಮಾ ಹಾಕಿದ್ರೆ ಆಯ್ತೇನು?
ಏನ್ ಬೂಟನ್ನು ಕೊಡ್ಬೇಕನ? ಅದಾವಲ್ಲ ನೀನು.
ಅಲ್ಲಿ ದೋಸ್ತ ಹೇಳತ್ತೀನಿ, ಚಂದಂಗೆ ಅರ್ಬಿ ಹಾಕೊಂಡ್ಬರ್ಬೇಕು. ನಾ ಹೆಣ್ಣು ನೋಡಕ್ಕೆ ಹೊಂಟೀನಿ ಅಂದ್ಮ್ಯಾಗ ಇಂಥ ಅರ್ಬಿ ಹಾಕೊಂಡ್ ಬರಬಾರ್ದು. ನನಗೆ ನೋಡ್ಕೇಸಿ ಹೇಳ್ಬೇಕು ಅವ್ರು ಮುಂದಿನವ್ರು, ಹುಡುಗ ಹೆಂಗದನ್ರಿ ಅನ್ಕೇಸಿ.
ಆಯ್ತು ಬಾ.
ನನಗಿಂತ ಚಲೋ ನೀನೇ ರೆಡಿ ಆಗಿಲ್ಲ.
ಏನ್ ಹೊಟ್ಟೆವ್ರಿ ದೋಸ್ತರು ಇದಿರಲ್ಲ ನೀವು?
ಏ
ಬರೋಣ, ಬರೀ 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 ಬರ ಅಣ್ಣ.
ಹಾಂ ಏ ಎಲ್ಲಿ ಬರಮ್ಮ ಸೌಕಾಸು ಹೋ ಮರ.
ಫ್ರೆಶ್ ಖಾರ ಐತಿ, ಖಾರ ಕೊಡ್ಲೆ.
ಸ್ವಲ್ಪ ಹಾಕೋಣ ಇಲ್ಲಿ.
ಇಡು ಮಾರ,
ನೋಡತ್ತಿ ನೋಡ, ತೊಳಕ್ ಬಂದದ ಹಿಂಗ್ಯಾಕ್ ಮಾಡತ್ತಿ?
ನೋಡಾಕ ಇಟ್ಟಿಲ್ಲ ತೋ ಮಾರಾಕಿಟ್ಟೈತೆ.
ಅಣ್ಣ ಪೇಡ ಅಣ್ಣ ಇದ ಹೇಳ, ಒಂದ್ ಪೀಸ್ ಕೊಡೋಣ.
ಹ್ಞೂ ಹಾಂ ಅಣ್ಣ ಪೇಡ ಅಣ್ಣ, ಏ ಒಂದು ಪೀಸ್ ಎಲ್ಲ ಕೊಡೋಕ್ಕಂಗಲ್ಲ ಅಣ್ಣ. ಏನು ಬೇಕು ನಿಮಗೆ, ಏನು ಕೊಡಲಿ?
ನಿನ್ ಕಡೆ ಏನೈತಿ ದೋಸ್ತ? ನಾ ಹೇಳ್ತೀನಿ ಕೇಳಿ, ನಾ ಹೆಣ್ಣು ನೋಡಕ್ ಹೊಂಟೀವಿ, ಇಬ್ರು ಕೂಡ ಹೊಂಟೀವಿ ನಮ್ಮ ದೋಸ್ತ, ಇಬ್ರು ಕೂಡ ಹೊಂಟೀವಿ ನಾವು ಹೆಣ್ಣು ನೋಡಕ್ ಹೊಂಟೀವಿ.
ಹಾಂ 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 ಹಾಂ
ಒಂದು ಸ್ವಲ್ಪ ಏನಾರ ಚಲೋತ್ನಾಗ ನಮ್ಗೆ ಗೊತ್ತಿಲ್ಲ, ನಮ್ದು ಮದುವೆ ಆಗಲಿದೆ ಫಸ್ಟ್ ಟೈಮ್ ಮಾಡ್ಕೊಳತ್ತೀವಿ.
ಹಾಂ ಹಾಂ ಏ ಅಣ್ಣ ನನಗೆ ಏನು ಗೊತ್ತೈತು ಅಣ್ಣ ಇದ್ರಾಗ. ನೋಡೋಣ, ನಮಗೆ ಕನ್ಯೆ ನೋಡಕ್ಕೆ ಹೋಗುವು, ಮದುವೆಗೆ ಹೋಗುವು ಇವೇನು ಗೊತ್ತಿಲ್ಲ. ನಮ್ಮ ಅಂಗಡ್ಯಾಗ ಇರುವ ನೋಡಪ್ಪ, the famous ಅಂದ್ರೆ ಧಾರವಾಡ ಪೇಡ, ಅದನ್ನ ಬಿಟ್ರೆ ಕರಮ್ ಕುರಮ್ ಚಿಪ್ಸ್, ಚಾದಾಗ ಎದ್ಕೊಂಡು ತಿನ್ನಾಕ ಬ್ರೆಡ್, ಹಾಂ ಚುಮ್ಮರ್ ಜೊತೆ ಹಚ್ಚಾಕ ದಾನಿ, ಇವು ಸದಾವು.
ಆಯ್ತು ಬಿಡು, ಇನ್ನೇ ಇನ್ನೇ
ಇವು ಇದ್ದಿದ್ದು ಕೇಳೋಣ.
ದಾನೆ
ಹಾಂ
ನಾ
ದಾನಿ ನಮ್ ಕಡೆ ಎಮ್ಮಿಗೆ ಇಡ್ತಾರ, ಕಾರ್ದಾನೇನು ಮರ.
ಹಾಂ ಸಾರಿ, ಕಾರ್ದಾನಿ
ಕಾರ್ದ ನೀ ಮರೆಯೋದು.
ಹ್ಮ್
ಕಾರ್ದಾನಿ
ಹಾಂ ಅಣ್ಣ, ಒಂದು ಎರಡು ಬಿಸ್ಕೆಟ್, ಒಂದು ಬನ್ನ, ಇದೊಂದು ಧಾರವಾಡ ಪೇಡ.
ಏ ಬಿಸ್ಕಿಟ್ ಹಾಕ್ಲಿ, ನಾಯಿ ಹಾಕವನ ಅವ್ರ ಮನಿಗೋದ.
ಏ ದೋಸ್ತ, ಚಾದಾಗ ಎದ್ಕೊಂಡ್ ತಿನ್ನಕ ನಮಗೆ ಕೊಡ್ತಾರೋ, ನಾವೇ ನಾಯಿ ಇದ್ದಂಗೆ ಅವ್ರಿ ಲೆಕ್ಕಕ್ಕೆ.
ಹಾ ಹೌದಲ್ಲ, ಹೆಂಗ ಬ್ರೆಡ್ ತಗೋಲಿ.
ಅದೇ ಹೇಳಿನ ದೋಸ್ತ, ಇದೊಂದು ಒಂದು ಎರಡು ಬಿಸ್ಕೆಟ್ ಪಾರ್ಸಲ್
ಹಾಂ
ಅಣ್ಣ ನಿಮ್ ಕಡೆ ಏನ್ ಸ್ಪೆಷಲ್ ಐಟಮ್ ಐತಲ್ಲ, ಇಷ್ಟೊಂದು ದೊಡ್ಡ ಕಂಟ್ ಗಂಟು ಕಟ್ಟಿ ಕೊಟ್ಬಿಡಣ. ಆ ಬ್ಯಾಗ್ ನೋಡಿದ್ಗಳೇ ಇವ್ನ್ ಹುಡುಗಿ ಕೊಟ್ಬಿಟ್ರ ನೋಡೋಣ ಅವ್ರು.
ಒಂದೊಂದು ಯಾಕಣ್ಣ ಮತ್ತೆ. ಹಾಂ, ಮತ್ತೆ ಇವನಿಗೆ ಕೊಡೋಂಗೆ ಮಾಡ್ಬೇಡ ಅಣ್ಣ.
ಹಂಗ ಮಾಡೋಣ ಮದ್ವಿಗೂ ಅಣ್ಣ.
ಇಬ್ಬರಾಗ ಯಾರು ಚಂದ ಕಾಣ್ತಾರೆ ಅದ್ರಾಗ?
ನೀನು ಮಸ್ತ್ ಮಸ್ತ್ ಕಾಣತ್ತಿ ನೋಡಿ.
ಏ ಬೇಡ.
ಅಯ್ಯೋ ಬೇಕ್ರಿ ಅಣ್ಣ ಕಾಮಿಡಿ ಮಾಡ್ಬಿಟ್ಟ, ಬೇಕ್ರಿ ಅಣ್ಣ
ಏ ಏ
ಏ ನಾ ಎಲ್ಲಿ ಕಾಮಿಡಿ ಮಾಡಿಲ್ಲ
ಕಾಮಿಡಿ ಮಾಡ್ಬಿಟ್ಟ.
ಏನಪ್ಪಾ ಮಚ್ಕಿನ್ ಮಾಡತ್ತೆ ನಮ್ಮ ಸಂಗಟೆ?
ಇದ್ದಿದ್ದು ಪ್ರಾಮಿಸ್ ಅಣ್ಣ. ನೀವು ಅಂಗಡ್ಯಾಗ ನೀವು ಅಂಗಡ್ಯಾಗ ಅಂಗಡ್ಯಾನ ಐಟಮ್ ತೊಗೊಲಿ ಬಿಡ್ಲಿ, ಇದ್ದಿದ್ದು ಹೇಳ ನಾನು.
ಇದೇ ಮಾಡತ್ತೆ ನಿನ್ನ ಅಂಗಡಿಯಾಗ ನೀನು ಚಂದ ಕಾಣತೀನಿ ಲೋಟೆ.
ತಪ್ಪು ಹೇಳಿರಿ ಹೇಳ್ತೀನಿ ಹೋಗ್ರಿ. ಆ ಒಟ್ಟ
ಹಾಂ, ನಿನ್ ಸಂಬಂಧ ನಾ ಹೇಳ್ತೀನಿ, ಹಾಂ ನಿನ್ ಸಂಬಂಧ ನಾ ಹೇಳ್ತೀನಿ. ಹೆಂಗೆ ಮಾತಾಡ
ಏ ಇವನ್ ಸಂಬಂಧ ತಿನ್ಲಿಲ್ಲ ಅಂದ್ರೆ ನಿಮ್ಮ ಹುಡುಗಿ ನೋಡಕ್ ಹೊಂಟಿ ಅಕ್ಕಿ ಸಂಬಂಧ ತಿನ್ಲೇ.
ಹಂಗ ಅಂದೇನ್ರಿಪ್ಪ, ಬಾಯಿ ಬಂದು ಅಂದೇನಿ. ಏನು ಬೇಕು ಹೇಳ್ರಿ ಇಲ್ಲಿ.
ಅಲ್ಲೋ ಹೇಳಿನಲ್ಲ ಈಗ ಈಗ ಇದೊಂದು ಕಟ್ ಹೇಳ್ತೀನಿ ನನಗೆ, ಹಿಡಿ
ಆಯ್ತು ಬಿಡ್ಕಡ್ತೇನೆ ಬಿಡು. ಇದೊಂದು ಇದೊಂದು ಅಲ್ರಿ, ಆಯ್ತು ತಡ್ರಿ ಒಂದು ಸೆಕೆಂಡ್ ಅಣ್ಣ, ಒಂದು ಸೆಕೆಂಡ್ ಕೊಟ್ಟೆ.
ಅಣ್ಣ ದೊಡ್ಡ ಗಂಟೆ ಆಗ್ಬೇಕಣ್ಣ.
ಒಂದು ಫೋನ್ ಬಂತು ನಮ್ಮ ಹುಡುಗಿದ, ಅದು ಸ್ವಲ್ಪ ಒಂದು ಸೆಕೆಂಡ್ ನಮ್ಮ ಹುಡುಗಿ ಒಂದ ಒಂದು ಚುಮ್ಮ ಕೊಡ್ಬೋದು ನನಗೆ ಅಸಿ ಮಟ್ಟಿಗೆ, ಅದನ್ನ ಸೋಣ ಕೊಟ್ಬಿಡ್ತೀನಿ ನಾನು.
ಜಲ್ದಿ ಕೊಡಪ್ಪ, ನಮ್ಮ ಬಸ್ ನಿಂತದಲ್ಲಿ. ಹಾಂ
ಅಣ್ಣ ಅಲ್ಲಿ ಬಸ್ ನಮ್ದಲ್ಲ ಹೋದ್ ಗೌರ್ಮೆಂಟ್ ಅದ.
ಒಂದು ಸೆಕೆಂಡ್ ತಡಿಯೋ ಹುಡುಗಿ ಅಣ್ಣ, ಕಷ್ಟಪಟ್ಟು ಆರು ತಿಂಗಳ ಹಿಂದೆ ಅಡ್ಡಾಡಿ ನಾಯಿಗೆ ಅಡ್ಡಾಡಿ.
ಏ ನಾನು ಅದಕ್ಕೆ ಹೊಂಟಿನ, ಹುಡುಗಿ ನೋಡಕ್ಕೆ ಹೊಂಟೀನಿ.
ನಾವ್ ಕಸ್ಟಮರ್ ಅಣ್ಣ, ನಾವ್ ಕಸ್ಟಮರ್, ನಾವ್ ಕಸ್ಟಮರ್ ದೇವ್ರ
ಒಂದು ಸೆಕೆಂಡ್ ಒಂದು ಸೆಕೆಂಡ್ ತಡ್ರಿ, ಒಂದು ಸೆಕೆಂಡ್
ಏ ಮಾತಾಡಪ್ಪ, ಪಟ್ಟದ್ ಮಾತಾಡ.
ಇದ್ದಂಗ ನಿಮಗ.
ಏ ಏ ಮಾತಾಡಲಿ
ಏ ನಿಮ್ ಹುಡುಗಿ ಆದ್ರೆ ನಾವ್ ನಿಮ್ ಕಸ್ಟಮರ್ ಫಸ್ಟ್, ನಾವ್ ಆಮೇಲೆ ನಿಮ್ ಹುಡುಗಿ.
ಒಂದು ಸೆಕೆಂಡ್ ತಡ್ ಒಂದು ಏ ಒಂದ ಸೆಕೆಂಡ್ ಅಣ್ಣ, ಒಂದ
ತಡಿ, ಒಂದೈದು ಪಟ್ಟದ್ ಮಾತಾಡ ಮುಗಿಸಪ್ಪ,
ಆತೋ ಒಂದ್ ಸೆಕೆಂಡ್
ಒಂದು ಸೆಕೆಂಡ್ ಒಂದು ಸೆಕೆಂಡ್ ಮಾತಾಡ್ತೇನೆ.
ಮುಗಿಸ್ ಮುಗಿಸ್ ಪಟ್ಟದ್ ಮುಗಿಸ್. ಏ
ಹಲೋ ಟಗರ್ ಪುಟ್ಟಿ, ಹಾಂ ಏನು ಚುಮ್ಮ ಕೊಡ್ತೀನ? ಏನ ಬ್ರೇಕಪ್ಪ? ಏ ಯಾಕ್ಲಿ ಬ್ರೇಕಪ್ಪ?
ಅಣ್ಣ ಸ್ವಲ್ಪ ಜಲ್ದಿ ಕೊಡ್ರಿ, ಜಲ್ದಿ ಕೊಡ್ರಿ.
ಏ ಒಂದು ಸೆಕೆಂಡ್ ತಡ್ರಿ, ಬ್ರೇಕಪ್ ಮಾಡತ್ತಾಳೆ.
ಅಣ್ಣಾರ ನಮ್ ಬಸ್ ಹೋಗತ್ ಲಘು ಕೊಡ್ರಿ.
ಏ ಒಂದು ಸೆಕೆಂಡ್ ನನ್ನ ಜೀವನ ಹೊಟ್ಟೆ ತಡ್ರಿ ಇಲ್ಲಿ. ಹಲೋ ಏನ ಒಂದು ಒಂದ ಸೆಕೆಂಡ್, ಏನು
ಏ ಬ್ಯಾರೆ ಅಂಗಡಿನೂ ಇಲ್ಲ ಮರ ಇಲ್ಲಿ ಅಣ್ಣಾರ ಕೊಡ್ರಿ, ನಮ್ಗ್ ಕೊಟ್ಟು ಮಾತಾಡ್ರಿ ನೀವ.
ಕೊಡು ದೋಸ್ತ, ಹೆಣ್ಣು ನೋಡಕ್ ಹೊಂಟಿ ನಾನು.
ಒಂದು ಸೆಕೆಂಡ್ ತಡ್ರಿ. ಏನ ಸೊಳ್ಳೆ ಕಡ್ದೈತೆ? ಏ ಸೊಳ್ಳೆ ಕಡ್ದ್ರೆ ಯಾಕ್ಲಿ ಬ್ರೇಕಪ್? ಸೊಳ್ಳೆ ಕಡ್ದಿಕ್ ಬ್ರೇಕಪ್ ಅನ್ನತ್ತಾಳ.
ಏ ನೀ ಏನ್ ಹಾವು ಕಡ್ದಾರ ಬದುಕ್ಯಾರ ಸೊಳ್ಳೆ ಕಡ್ದಾರ ಏನಕತ್ ಕೊಡಲೇಪ.
ತಡ್ರಿ. ಅಲ್ಲ ಹಾ ಅಂದಿದ್ದೆ ಬಿಡ್ನ ಕರೆ, ಏನ್ ನೀನ್ ಲವ್ ಮಾಡಿದನ್ನ ಒಂದು ಹುಳಾನು ಕತ್ತದಾಗ ನೋಡ್ಕೋತೇನೆ ಅಂತೇಳಿ ಅಂದಿದ್ದೆ. ಅದಕ್ಕೆ ಸೊಳ್ಳೆ ಕಡಿದ್ರೆ ಲೇ ಅದನ್ನ ಹಂಗ ಅಂತಿರ್ತಾರಲ್ಲ, ಡೈಲಾಗ್ ಹೊಡಿತಿರ್ತಾರ. ಅರ್ಥ ಲೇ, ಅರ್ಥ ಮಾಡ್ಕೊಲಿ. ಬ್ರೇಕಪ್ಪ?
ಏ ನೀ ಕೊಡವ ಇಲ್ಲ ಮರ.
ಏ ಒಂದ್ ಸೆಕೆಂಡ್ ತಡಿಯೋಣ, ಜೀವನನ ಹಾಳಾಡೋದು. ಒಂದ್ ಸೆಕೆಂಡ್
ಏ ನಾ ಹೋಗ್ಬೇಕು ಕೊಡಪ್ಪ, ಬಸ್ ಹೋಗ, ಬಸ್ ಹೋದ್ರೆ ಮತ್ತೆ ಸಿಗಲ್ಲ ನಮಗೆ.
ಒಂದೇ ಸೆಕೆಂಡ್ ತಡಿಯೋಣ. ಹಲೋ ಜಿನಿ,
ಲೇ ದೋಸ್ತ
ಹೇಳು
ಹಾಗೆ ಮಾಡಬೇಡಿ.
ನೀವು ಕೊಡೋ ಮಟ್ಟ ಇವನ್ ಆಗ ಪುರಾಣ ಕೇಳ, ನಾ ಅಲ್ಲಿ ಕುಂತಿರ್ತಾನ ಮರ, ನಂಗೆ ಸಾಕಾಗೈತ್.
ನೀನ್ ಬಿಟ್ರೆ ನೀನ್ ಬಿಟ್ರೆ ಯಾರಾದಾರ ಲೇ ಹಚ್ಚಿದೆ.
ಪಟ್ಟದ ಕೊಡು ದೋಸ್ತ. ಹೋದ ಇದ್ದವನು ಹೋದ, ಅವ್ನ ಸಂಗಟ ಇದ್ದವ.
ಏ ಹಲೋ ಅಣ್ಣ, ಏನ್ ಬೇಕು ನಿಗೆ?
ಹಾಂ ಹೇಳು ದೋಸ್ತ. ಎಲ್ಲಿಪ್ಪ? ಇಲ್ಲೇ ನಮ್ಮ ಧಾರವಾಡ ಬಸ್ ಸ್ಟ್ಯಾಂಡ್ ಆಗಿದ್ದೆ. ಎಲ್ಲೇ? ಇಲ್ಲಿ ಮರ, ನಿನ್ನೆ ಗಣಪತಿ ಕಳ್ಸಕ್ಕೆ ಹೋಗಿದ್ವಲ್ಲ, ಟೈಮ್ ಭಾಳ ಲೇಟ್ ಆಗಿತ್ತು, ಕೆಲ್ಸಕ್ಕೆ ಹೋಗಿಲ್ಲ ಮರ, ಸುಟ್ಟಿ ಐತಿ ಇವತ್ತು. ಹಾಂ ಎಲ್ಲಿ ಮಾರ ಎಣ್ಣೆ ಹೊಡ್ಯಾಕ ರೊಕ್ಕಿಲ್ಲ, ಇಲ್ಲೇ ಮಾತ್ಯಾನಂತಾಗ ಬಂದಿದ್ದು ನೋಡು ಬೇಕ್ರಿಗೆ. ಹಾಂ ಹಾಂ ನಮ್ಮ ಅವ್ರುಗಳು ಮಂತೆ ಮಂತ್ಯಾನ ಅಂಗಡಿಗೆ ಬಂದಿದ್ನೆ. ಏನ ಇಲ್ಲ ಇಲ್ಲ ಅಂಗಡಿ ಕಡೆನ ಹೊಂಟಿದ್ನಿ ಈಗ. ಬೈಕ್ ಹೋಗ ಪೆಟ್ರೋಲ್ ಒಂದು ಖಾಲಿ ಆಗೈತೆ ಎನ್ ಎಸ್ದಾಗ. ಹಾಂ ಹಾಂ ಹಿಂಗಾಗಿ ನಿಂತಿದ್ದೆ. ನೀ ಎಲ್ಲಿ ಅದಾನಂತೆ ಕೇಳಕ್ಕೆ ಫೋನ್ ಹಚ್ಚಿದ್ಪ, ನೀ ಏನು ಫೋನೇ ಎಬ್ಬಿಸ್ಲಿಲ್ಲ. ಒಂದು ಹತ್ತು ಸಾವಿರ ಅದ್ರ ಮಣ್ಣಿದ್ದು ಕೊಡ್ತೀನ. ಹಾಂ ಇಲ್ಲ ಅರ್ಜೆಂಟ್ ಐತೆ ನಂದು ಒಂದಿಟ್ಟು ಲೋನ್ ಅದು ಕಟ್ಬೇಕಾಗಿತ್ತ. ಇಲ್ಲ ಮಂತೆ ಇಪ್ಪತ್ತು ಸಾವಿರ ಇಸ್ಕೊಂಡಿದ್ದ ಅವನು ಇವತ್ತು ಕೊಡ್ತೇನಂದ ನಾನು. ಅಲ್ಲೇ ಬೇಕ್ರಿ ಕಡೆನೇ ಕೇಳಕ್ಕೆ ಹೊಂಟೇನಿ ಈಗ. ಹೌದನಾ? ಆಯಿತು ಸರಿ ಬಾ ಹಂಗಾರೆ ಹೋಗುಣ. ಹಾಂ
ಅಣ್ಣ ಏನು ಕೊಡ್ಲಿ ನಿನಗೆ? ನೀ ನೀ ಹೇಳ ಎಲ್ಲ baby, ನೀ ಕೊಡ್ದೆ.
ಏ ನಮಸ್ಕಾರ.
ಸೊಕ್ ಸೊಕ್ ನಮಸ್ತೆ.
ಅದು ಅಮೌಂಟ್
ಅಮೌಂಟ್ ವಾರ ಗಂಟೆ ಅದಾವ್ರಿ, ಲಕ್ಷ ಇವತ್ತು ತರಲಿಲ್ಲ, ನಾಳೆ ನಾಳೆ ತಂದು ಕೊಡ್ತೀನಿ.
ಹೌದಾ?
ಹೋಗಾರ ಬೇಗ ಏನು ಕೇಕ್
ಕೇಕ್ ಕೇಕ್ ಏನು ಬೇಡ.
ಹಾಂ ಸಕ
ಹ್ಞೂ ಒಂದು ಪೇಡ ಬಾಕ್ಸ್ ಕೊಡು.
ತಗೋರ, ಇದು ಧಾರವಾಡ ಬೇಡ ತೋರಿ ಅಮೌಂಟ್ ನಾಳೆ ನಾ ಅಮೌಂಟ್ ಏನು?
ಹಾಂ ಆಯ್ತು ಇದು ಆಮೇಲೆ ಆಯ್ತು.
ಹಾಂ ಸರ್, ಹಾಂ ಹಾಂ ಅಣ್ಣ ಅಣ್ಣ ಏನು ಅಣ್ಣ
ಹಾಂ ಅಲ್ಲೇ ನೋಡಿ ಕೆರ ಕಸ್ಟಮರ್ ಕೊಟ್ಟು ಕಳ್ಸ. ಹಾಂ
ಕೊಡು ಎಷ್ಟೋತಕ ಬಂದವ್ರಿಗೆ ಕೊಟ್ಟು ಕಳ್ಸಿದ್ದು ನನಗೆ ಕೊಡಲ್ಲ.
baby ನೀಣ ನಾನು ತಗೊಳಗಲ್ಲ baby.
ಇವ ನೋಡಿದ್ರೆ ಬಂದವರಿಗೆಲ್ಲ ಕೊಡತಾನ, ನಮಗಿನ್ನ ಕೊಟ್ಟಿಲ್ಲ. ನಾವು ಹೆಣ್ಣು ನೋಡಕ್ ಹೋಗ್ಬೇಕು. ಅವ ನಮ್ಮ ದೋಸ್ತ ಎಕಡೋದು ಯಾರಿಗೆ ಗೊತ್ತ? ಬಾರು ಅಣ್ಣ ಪಟ್ಟದ ಕೊಡು ಬಾ, ನಮ್ಮ ದೋಸ್ತ ಅಲ್ಲಿ ಹೋಗ್ತಾನ, ನಾವು ಹೆಣ್ಣು ನೋಡಕ್ ಹೋಗ್ಬೇಕು. ಲಾಸ್ಟ್ ಬಸ್ ಬಾರು ಮರ ಬಾರು, ಎಲ್ಲೋಗಿ ಇಟ್ಟದಾಗ ಅವ ನೋಡಲ್ಲಿ ಫೋನ್ಯಾಗ ಮಾತಾಡ್ಕೊಂಡ್ ನಿಂತ್ಬಿಟ್ಟನವ.
ಲೇ ನೀ ಏನ ಹೆಣ್ ನೋಡಕ್ ನಾ ಹೇಳೋದ್ ಕೇಳ, ನಾ ಹೇಳೋದ್ ಕೇಳ.
ನಿನ್ನ ಚಂದ ನೋಡ್ಕೋದು ಹೇಳ ಮಾತು ಕೇಳ. ಸೊಳ್ಳಿ ಕಡ್ರ ನಾ ಏನು ಮಾಡೋಕ್ baby?
ಏನ್ ಹೆಣ್ ನೋಡಕ್ ಐಟಮ್ ತಗೋತೀವ, ಏನ್ ಮದ್ವಿಗೆ ಐಟಮ್ ತಗೊಳಕತ್ತೀವ?
ಅಲ್ಲೋ ಏನ್ ಒಂದು ಕೊಟ್ಟಿಲ್ಲ ಅವ, ಎಲ್ಲಿಂದ ತಗೋತಿ? ಕೊಟ್ರೆ ತಗೋಬೇಕಿಲ್ಲ.
ಏ ತಮ್ಮ, ನಿಂಗ್ ಕೊಡಾಕತ್ತೇನಿಲ್ಲ?
ಅವ ಹೋಗಲ್ಲ ಫೋನ್ಯಾಗ ಮಾತಾಡ್ಕೊಂಡ್ ನಿಂತ್ಬಿಟ್ಟಾನಲ್ಲಿ.
ಸೊಳ್ಳಿ ಕಡದಾಗ ನಾಳಿಂದ ನೋಡ್ಕೋತೀನಿ ನಿನ್ನ. ಪ್ಲೀಸ್ ನನ್ ಬಿಟ್ಟು ಹೋಗ್ಬೇಡ, ಬಿಟ್ಟು ಹೋಗ್ಬೇಡ, ಹೇಳ್ಬಾರ್ದು ಕೇಳಿ baby, ಬಿಟ್ಟು ಹೋಗ್ಬೇಡ ನನ್ನ
ಇವ ನೋಡಿದ್ರೆ ಅವ್ರ ಹುಡುಗಿಗೆ ಸೊಳ್ಳಿ ಕಡ್ದದ, ಹಾವು ಕಡ್ದವನ್ಗೂ ಕೂತನ್ ದೋಸ್ತ. ಇದೇಲಿಂತ ದೋಸ್ತ್ ನೀನ
ಏ ಸಣ್ಣ ಹುಡುಗ ಎಲ್ಲಿದ ತಂದ್ ಕುಡ್ಕೊಂಡ್ ನಿಂತಿದ್ದ ತಮ್ಮನೆ.
ಬರೀ ಇದೇ ಮಾಡ್ತಿಲ್ಲ ದೋಸ್ತ. ಇವ ನೋಡಿ, ಏ ಕೊಡುಪ ಬ್ಯಾಡಪ್ಪ, ಇಲ್ಲಿ ತೊಗೊಂಡು ಹೋಗೋ ಮೊದಲ ಬಸ್ ಹೋಗದ, ಬಸ್ ಹೋದ್ರೆ ಮುಗಿದೋತ್ ನೋಡ, ಮದುವೆ ಮಾಡ್ಕೊಡೋದಿಲ್ಲ.
ಕುಡಿತೀನ? ಏ ತಮ್ಮ, ನೀ ಹಿಂದಾಗಡೆ ನಿನ್ನ ಹುಡುಗಿ ಜೋಡಿ ಮಾತಾಡ ಕೊಡ್ ನಮ್ ದೋಸ್ತಗ. ಹೆಣ್ ನೋಡಕ್ ಹೊಂಟೇವಿ.
ಏ ಇಲ್ಲಾಂದ್ರೆ ನೀ ಹಿಂಗ್ ಮಾಡಿದ ದೋಸ್ತ, ನಾನು ಜನ್ಮದಾಗ ಮದುವೆ ಮಾಡ್ಕೊಳ್ಳಲ್ಲ ಈಗ ಹೇಳತ್ತೀನಿ ನೋಡ್. ಮತ್ತೆ ಏನ್ ದೋಸ್ತ, ಯಾವಾಗ ಒಮ್ಮೆ ಬಂದಿರ್ತೀಪ್ಪ, ಇದೇ ಫಸ್ಟ್ ಟೈಮ್ ಹೊಂಟೀನಿ, ಕೊಡೋದು ಬಿಟ್ಟು ನೀ ಮಾತಾಡ್ಕೋತ ನಿಂತ್ರಿ ಅಲ್ಲಿ.
ಏ ನಾವು ತಗೊಂಡ್ ಹೋಗ್ಬಿಡು ಬಾಲ್ಯತ್ತ.
ಎಲ್ಲಿ ಕೊಡಲಾಗ ನಾ ಅಳ್ಕೊತ ನಿಂತಾನ ಹುಡುಗಿ ಮುಂದೆ.
baby. ಕಾಲ್ ಬತ್ತ baby, ಅಲ್ಲ ಸೊಳ್ಳಿ ಕಡಿದ್ರೆ ನಾ ಏನು ಮಾಡೋಕ್ baby? ಹಂಗೆ ತಿಳ್ಕೊಬೇಡ baby, ನಾ ಭಾಳ ಒಳ್ಳೆ ಹುಡುಗದೇನೆ, ನನ್ನಂತ ಸಿಗಂಗಿಲ್ಲ ನಿನಗೆ. ನಂದು ಬೇಕ್ರಿ ಐತ್ baby, ನೀ ಇಲ್ಲಿ ಎಲ್ಲ ನೀನು ನೋಡಿ ಇಲ್ಲಿ ನನ್ನ ಬೇಕ್ರಿಗೆ ಬಾ, ನೀ ಏನು ಬೇಕಾ ತಿನ್ನಿ, ನಾ ಒಂದು ರೂಪಾಯಿ ಕೇಳಂಗಿಲ್ಲ ನಿಂಗೆ. ಚಿಪ್ಸ್ ತಿನ್ನು, ಎಲ್ಲ ತಿನ್ನಿ, ನಾನು ಬಿಟ್ಟು ಹೋಗ್ಬಾರ್ದು baby. ಅಲ್ಲ ಸೊಳ್ಳಿ ಕಡಿದ್ರೆ ನಾ ಏನು ಮಾಡ್ಬೇಕ್ಲೇ
ಇದ್ದಿದ್ದು ಮುಂಡ ಮುಚ್ಚಿ ಕೂತ ಹೋದ್ ಬಸ್ ಅದು. ಇವ್ ಬೇಕ್ರಿ ಮಾಡೋದು ಹೆಂಗಾರ ಇರ್ಲಿ ಅಲ್ಲಿ ದೋಸ್ತ, ಇದೇ ಫಸ್ಟ್ ಟೈಮ್ ನೋಡಕ್ ಹೊಂಟೀನಿ, ಅದನ್ನು ಆಪ್ ಇದು ಮಾಡಿಬಿಟ್ಟಲ್ಲ ದೋಸ್ತವ.
ಏ ಈಗ ಏನ್ ಮಾಡೋದ್ ಬಾಲಿ?
ಏನ್ ಆಪ್ ಸೊಳ್ಮಗ ಅದನಪ್ಪ, ಇದೇ ಫಸ್ಟ್ ಟೈಮ್ ಹೊಂಟೀನಿ ದೋಸ್ತ ನೋಡಾಕ, ಹೊಟ್ಟೆ ಉರಿದಿದ್ದು ದೋಸ್ತ ನನಗೆ.
ಅವಂಗ ಅವ್ನ್ ಬೈಕ್ ತಲೆ ಕೆಡ್ಸ್ಬೇಡ, ತಲೆ ಕೆಡ್ಸ್ಕೊ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಕಟ್ಟ ಹೇಳ್ಬೇಕು ದೋಸ್ತ.
ಅವ್ನ್ ಬೈಕ್ ತಗೊಂಬಾ.
ಏ ಎಲ್ದ
ಅಲ್ಲಿ baby, ನಿನ್ ಸಂಬಂಧ ನೀ ಪ್ರೀತಿ ಮಾಡ್ಲಿಕ್ಕೆ ನಾನು ನೋಡಿಲ್ಲ, ಕೈ ಕೊಯ್ಕೊಂತೇನೆ ನಾನು. ಹಾ ಏ ಇಲ್ಲ, ಕರೆಗ್ಲು ಬ್ಲೇಡ್ ಇದ್ದಿದ್ದ. ಹಾ, ನಾನು ಮಾಡ್ತಿಲ್ಲ ಅಲ್ಲ ನೋಡಿ, ಸೊಳ್ಳಿ ಕಡ್ದಕ್ ನಾ ಏನ್ ಸಂಬಂಧ ಲೇಪ್ಪ, ಎದಕ್ಕೆ ಆಡಕತ್ತಿರ್ಲಿ ಅದನ್ನ? ನೀ ಮಾಡಂಗಿಲ್ಲಲ್ಲ, ನಿನ್ನ ಹೆಸರು ಬರ್ದಿಟ್ಟು ಮೊಳೆ, ನಿನ್ನ ಹೆಸರು ಬರ್ದಿಟ್ಟು ಏನ್ ಮಾಡ್ಕೋತೇನೆ ಒಳ್ಳೆ ನಾನು ಈಗ ಬರ್ತೇನೆ ತಳೆ, ನಿಮ್ಮ ಮನೆಗೆ ಬರ್ತದೆ ತಡಿ, ಇಡ್ಲಿ.
ಹಾಂ ಫೋಟೋ
ಏ ಮಾರ್ಯಾ, ನೀ ಮನುಷ್ಯ ಅದೇನ್ ದನ ನಮ್ಮ ಬಸ್ ಹೋಗೈತೆ ಅಲ್ಲಿ ಬಿಟ್ಟು ಬರ್ಬಾಣ ಅವ್ನು ಬೈಕ್ ತಗೊಂಡ ಹೊರಗೆ ಬಾಯ್ತಾಗ.
ಅಣ್ಣ ಏನ್ ಏನ್ ಕೊಡ್ಲಿ ನಿಮಗ? ಏನ್ ಕೊಡ್ಲಿ?
ಏನು ಕೊಡ್ತೀನಿ ಅಂತಲ್ಲಿ ಕೊಡ್ತಿ, ಏನು ಕೊಡ್ತಿ?
ಏನು ಏ ಕೊಡೋ ಟೈಮ್ನಾಗ ಕೊಟ್ಟಿಲ್ಲ, ಈಗ ಕೊಡ್ತೀಯ ಅಂತಲ್ಲ.
ಬಸ್ ಹೋತಂದಲ್ಲಿ
ನನ್ನ ದೋಸ್ತಗೊಂದು ಹುಡುಗಿ ಹುಡುಗಿ ಕೊಡ,
ಬಸ್ ಹೋತ್ರಿ?
ಐತೇನು ಯಾವ್ದಾರು ನೋಡಿದ್ರೆ.
ನನ್ನ ಹುಡುಗಿನೇ ಬ್ರೇಕಪ್ ಆಗಳ ಎಲ್ಲಿಂದ ಬಂದಿರುವ? ಏನಿಲ್ಲ ನೋಡ್ರಿ ನಮ್ಮ ಮನೆಗೆ.
ಆಕೆ ನಂಬರ್ ಕೊಡ್ಲಿ ಹಂಗ.